ರೈತರು ಏನು ಹೇಳ್ತಾರೆ ಸರ್, ಇನ್ ಟೈಮ್ಗೆ ನಾವು ಸರ್ವಿಸ್ ಕೊಡ್ತೀವಿ ಸರ್. ನಾನು ಎಲ್ಲರಿಗೂ ಚಾಲೆಂಜ್ ಮಾಡ್ತೀನಿ ಸರ್, ನನಗಿಂತ ರೇಟ್ನ ಸರ್ ಇಡೀ ಫೆನ್ಸಿಂಗ್ ವರ್ಕ್ ಮಾಡೋದ್ರಲ್ಲಿ ಯಾರೂ ಕಡಿಮೆ ಮಾಡಲ್ಲ ಸರ್. ಸರ್ ನಾನು ಈ ಫೀಲ್ಡಿಗೆ ಬಂದಿರೋದೇ ರೈತರಿಗೆ ಒಳ್ಳೇದಾಗಲಿ ಅಂತ. ಪೋಲ್ಸೆ ಆಗಿರ್ಬೋದು, ಬಾರ್ಬಡ್ ವೈರ್ ಆಗಿರ್ಬೋದು, ಎನಿ ಒನ್ ಸರ್, ಎಲ್ಲ ವರ್ಕಲ್ಲೂ ಸರ್ ನಮ್ಮದೇ ಕಡಿಮೆ ಇರೋದು ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 10% ಕಡಿಮೆ ಮಾಡಿ, ಪೂರ್ತಿ ವರ್ಕಿಂದ ಒಂದು 10% ಕಡಿಮೆ ಮಾಡಿ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್. ರೈತರು ಸರ್ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಸರ್. ಈಗ ಯಾವುದೇ ಥರದ ಪ್ರಾಣಿಗಳು ಬರಲ್ಲ, ಯಾವುದೇ ಥರದ ಕಳ್ತನ ಆಗಲ್ಲ.
ಸರ್, ನೀವು ರೈತರುಗಳ ಜಮೀನಿಗೆ ನೀವು ಫೆನ್ಸಿಂಗ್ ವರ್ಕ್ಗಳು ಮಾಡ್ತೀರಾ?
ಹಾಂ ಸರ್.
ಓಕೆ, ನೀವು ಯಾವ ಥರ ಚಾರ್ಜಸ್ ಮಾಡ್ತೀರಾ ಸರ್ ನೀವು?
ಸರ್ ಚಾರ್ಜಸ್ ಅಂದರೆ ಪೋಲ್ಸು ಮತ್ತು ಬಾರ್ಬಡ್ ವೈರು ಮತ್ತು chain link mesh, knotted mesh ಮತ್ತು ವರ್ಕು, ಲೇಬರು, ಟ್ರಾನ್ಸ್ಪೋರ್ಟು ಎಲ್ಲ ಸೇರಿ ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ 6 ಅಡಿ ಡಿಸ್ಟೆನ್ಸ್ ಇರ್ತದೆ ಸರ್.
ಓಕೆ,
ಇದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತೀನಿ ಸರ್.
ಎಷ್ಟು ಕಂಬಗಳು ಬೀಳುತ್ತೆ ಅನ್ನೋದ್ರ ಮೇಲೆ ನೀವು ಚಾರ್ಜಸ್.
ಎಷ್ಟು ಕಂಬಗಳು ಬೀಳುತ್ತೆ ಅಷ್ಟು ಕಂಬಕ್ಕೆ ಚಾರ್ಜಸ್ ಇದು ಮಾಡ್ತೀನಿ ಸರ್.
ಫೆನ್ಸಿಂಗ್ ವರ್ಕ್ ಮಾಡೋರು ತುಂಬ ಜನ ಇದ್ದಾರೆ.
ಹಾಂ ಸರ್.
ನಿಮ್ಮ ಹತ್ರ ಫೆನ್ಸಿಂಗ್ ವರ್ಕ್ ಮಾಡಿಸೋದ್ರಿಂದ ರೈತರುಗಳಿಗೆ ಏನು ಬೆನಿಫಿಟ್ ಸಿಗುತ್ತೆ?
ನೋಡಿ ಸರ್, ರೈತರಿಗೆ ಏನು ಬೆನಿಫಿಟ್ಸು ಅಂತ ಅಂದರೆ ಸರ್, ನಮ್ಮದು ಸರ್ವಿಸ್ ಮೇನ್ ಇಂಪಾರ್ಟೆಂಟು ಸರ್. ಕಲ್ಲಲ್ಲೇ ಆಗ್ಬೋದು, ಬಾರ್ಬಡ್ ವೈರಲ್ಲೇ ಆಗ್ಬೋದು, ಲೇಬರ್ ಆಗ್ಬೋದು, ಮೆಶ್ ಆಗ್ಬೋದು, ಎನಿ ಒನ್ ಸರ್. ರೈತರು ಏನು ಹೇಳ್ತಾರೆ ಸರ್, ಇನ್ ಟೈಮ್ಗೆ ನಾವು ಸರ್ವಿಸ್ ಕೊಡ್ತೀವಿ sir. Service main important sir. ಮತ್ತು ಕಲ್ಲಲ್ಲೂ ಅಷ್ಟೇ ಸರ್, ಕಲ್ಲು ಹೆವಿ ಸ್ಟ್ರೆಂತ್ ಆಗಿರ್ತದೆ. ಮತ್ತು ಲೇಬರು ಅಷ್ಟೇ ಸರ್, ಸುಮಾರು 15ರಿಂದ 20 ವರ್ಷದಿಂದ ವರ್ಕ್ ಮಾಡ್ತಾ ಇರುವಂಥ, ಎಲ್ಲ ಕ್ಲೀನಾಗಿ ವರ್ಕು ಗೊತ್ತಿರುವಂಥ ಕೆಲಸಗಾರರು ಸರ್. ನಮ್ಮ ಹತ್ರ ನಿನ್ನೆ ಮೊನ್ನೆ ಬಂದು ಕೆಲವರೆಲ್ಲ ಹೇಳ್ತಾರೆ ಸರ್, ನಾನು ಕಡಿಮೆ ಮಾಡ್ತೀನಿ, ನಾನು ಕಡಿಮೆ ಮಾಡ್ತೀನಿ ಅಂತ ಸರ್. ಚಾಲೆಂಜ್ ಮಾಡ್ತೀನಿ ಸರ್, ನಮಗಿಂತ ರೇಟು ಯಾರೂ ಕಡಿಮೆ ಮಾಡಲ್ಲ ಸರ್.
ಓಕೆ,
ನಾನು ಎಲ್ಲರಿಗೂ ಚಾಲೆಂಜ್ ಮಾಡ್ತೀನಿ ಸರ್, ನನಗಿಂತ ರೇಟ್ನ ಸರ್ ಇಡೀ ಫೆನ್ಸಿಂಗ್ ವರ್ಕ್ ಮಾಡೋದ್ರಲ್ಲಿ ಯಾರೂ ಕಡಿಮೆ ಮಾಡಲ್ಲ ಸರ್.
ನಮ್ಮಲ್ಲೇ ಕಡಿಮೆ ಬೆಲೆಯಲ್ಲಿ ನಾವು ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಅಂಥವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ
ಹಾಂ ಸರ್. ಹಾಂ ಸರ್. ಅಂಥವ್ರಿಗೆ ಸರ್ ಬೇರೆಯವ್ರು ವಿಚಾರಿಸಲಿ ಸರ್. ಬೇರೆಯವ್ರಿಗೆ ವಿಚಾರಿಸಿದ ತಕ್ಷಣ ಅವ್ರ ರೇಟ್ಗೂ ನಮ್ಮ ರೇಟ್ಗೂ ಏನಿದಿರ್ತದೆ ಕಂಪೇರ್ ಮಾಡಲಿ ಸರ್. ಇಡೀ ರಾಜ್ಯದಲ್ಲಿ ಸರ್ ಅತಿ ಕಡಿಮೆ ಬೆಲೆಗೆ ವರ್ಕ್ ಮಾಡೋದು ಸರ್. ರೈತರಿಗೆ ಒಳ್ಳೇದಾಗಲಿ ಸರ್. ನಾನು ಈ ಫೀಲ್ಡಿಗೆ ಬಂದಿರೋದೇ ರೈತರಿಗೆ ಒಳ್ಳೇದಾಗಲಿ ಅಂತ, ರೈತರದ್ದು ಒಳ್ಳೇದಾಗಬೇಕು ಅಂತಲೇ ನಾನು ಈ ಫೀಲ್ಡ್ ಆಯ್ಕೆ ಮಾಡ್ಕೊಂಡಿದ್ದು ಸರ್. ಸೊ ಹಂಗಾಗಿ ಸರ್ ರೈತರಿಗೆ ಸರ್ ನಾನು ಯಾವುದೇ ಕಾರಣಕ್ಕೂ ಬರ್ಡನ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಯಾರನ್ನಾರು ರೇಟ್ ವಿಚಾರಿಸ್ಕೊಂಡು ಇದು ಮಾಡಲಿ ಸರ್. ಕಡಿಮೆನಲ್ಲಿ ಅತಿ ಕಡಿಮೆ ಮಾಡೋದೇ ನಮ್ಮ ಎಸ್ ಆರ್ ಎಂಟರ್ಪ್ರೈಸಸ್ ಸರ್. ಪ್ರತಿಯೊಂದು ಎಲ್ಲ ಸರ್, ಪೋಲ್ಸೆ ಆಗಿರ್ಬೋದು, ಬಾರ್ಬಡ್ ವೈರ್ ಆಗಿರ್ಬೋದು, ಎನಿ ಒನ್ ಸರ್, ಎಲ್ಲ ವರ್ಕಲ್ಲೂ ಸರ್ ನಮ್ಮದೇ ಕಡಿಮೆ ಇರೋದು ಸರ್.
ಸರ್? ನೀವೇ ಅತಿ ಕಡಿಮೆ ಬೆಲೆಯಲ್ಲಿ ಅಂತ ಹೇಳ್ತಾ ಇದ್ದೀರಲ್ಲ ಕರ್ನಾಟಕದಲ್ಲಿ, ಇದನ್ನ ಹೇಗೆ ನಂಬೋದು ಸರ್?
ಹಾಂ ಸರ್. ಹಾಂ ಸರ್. ಈಗ ಬೇರೆಯವ್ರು ವರ್ಕ್ ಮಾಡ್ತಾರಲ್ಲ ಸರ್, ಅವರಿಗೂ ನಮ್ಮ ರೇಟ್ಗೂ ವಿಚಾರಿಸಲಿ ಸರ್, ಕಂಪೇರ್ ಮಾಡಲಿ. ಅತಿ ಕಡಿಮೆ ಬೆಲೆ ನಮ್ಮದೇ ಇರೋದು ಸರ್. ನಾನು ಆಗಲೇ ಹೇಳಿದ್ನಲ್ಲ ಸರ್, ಚಾಲೆಂಜ್ ಮಾಡಿ ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ಎಲ್ಲೇ ಫೆನ್ಸ್ ಮಾಡಿಸ್ಲಿ ಸರ್, ಯಾವುದೇ ಜಿಲ್ಲೆಗೆ ಮಾಡಿಸ್ಲಿ, ಯಾವುದೇ ತಾಲೂಕು ಮಾಡಿಸ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಸರ್ ನಮ್ಮ ಎಸ್ ಆರ್ ಎಂಟರ್ಪ್ರೈಸಸ್ ಕಂಪ್ನಿ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ತಾ ಇರೋದು ಸರ್. ಎಲ್ಲರನ್ನೂ ವಿಚಾರಿಸಿ ಬೇಕಾದರೆ ನನ್ನ ಹತ್ರ ಕೊಟೇಶನ್ ತಗೊಳ್ಳಿ ಸರ್, ಅತಿ ಕಡಿಮೆ ಬೆಲೆ ಮಾಡೋದು ನಾನೇ ಸರ್.
ಈಗ 3-4 ಥರ ಫೆನ್ಸಿಂಗ್ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರಿ, ಆ 3-4 ಥರನೂ ಅತಿ ಕಡಿಮೆ ಬೆಲೆಯಲ್ಲೇ ಮಾಡ್ಕೊಡ್ತಾರೆ
ಹಾಂ ಸರ್. ಹೌದು ಸರ್. ಸರ್ ಈಗ ನೋಡಿ ಸರ್, ಮೊದಲನೇದಾಗಿ ಬಾರ್ಬಡ್ ವೈರ್ ಫೆನ್ಸಿಂಗ್ ಇದೆ, ಎರಡನೇದಾಗಿ ಚೈನ್ ಲಿಂಕ್ ಫೆನ್ಸಿಂಗ್ ಇದೆ, ಮೂರನೇದಾಗಿ ನಾಟೆಡ್ ಫೆನ್ಸ್ ಇದೆ, ನಾಲ್ಕನೇದಾಗಿ ಈ ಮಿಲ್ಟ್ರಿ ಫೆನ್ಸ್ ಇದೆ ಸರ್. ರೈತರಿಗೆ ಯಾವ್ದು ಅನುಕೂಲ ಆಗುತ್ತೆ, ಯಾವ್ದು ಅವ್ರು ಕೇಳ್ತಾರೆ, ಎಲ್ಲದರದ್ದು ಎಲ್ಲ ಇದರಲ್ಲೂ ಸರ್, ಎಲ್ಲ ವೆರೈಟೀಸಲ್ಲೂ ಸರ್ ಅತಿ ಕಡಿಮೆ ಬೆಲೆಗೆ ಮಾಡಿಕೊಡ್ತೀನಿ ಸರ್.
ಸರ್, ಈಗ ನಮ್ಮ ಚಾನಲ್ ಮುಖಾಂತರ ಯಾರು ನಿಮ್ಗೆ ಆರ್ಡ್ರ್ ಕೊಟ್ಟು ನಮಗೆ ಫೆನ್ಸಿಂಗ್ ವರ್ಕ್ ಮಾಡಿಕೊಡಿ ಅಂತ ನಿಮ್ಗೇನಾದ್ರು ಆರ್ಡ್ರ್ ಕೊಟ್ಟರೆ ನೀವೇನು ಆಫರ್ ಕೊಡ್ತೀರಾ ಸರ್?
ಹಾಂ ಸರ್. ಹಾಂ ಸರ್. ಹಾಂ ಸರ್. ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಿಮ್ಮ ಹತ್ರ ನಾನು ಆಲ್ರೆಡಿ ಭಾಳಷ್ಟು ವೀಡಿಯೋ ಮಾಡಿಸಿದ್ದೀನಿ ಇದ್ರ ಬಗ್ಗೆ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 10% ಕಡಿಮೆ ಮಾಡಿ, 10% ಕಡಿಮೆ ಮಾಡಿ ನಾನು ರೈತರಿಗೆ ವರ್ಕ್ ಮಾಡಿಕೊಡ್ತೀನಿ ಸರ್. ಯಾವುದೇ ತಾಲೂಕು ಆಗ್ಬೋದು, ಯಾವುದೇ ಜಿಲ್ಲೆ ಆಗ್ಬೋದು ಸರ್.
ಸರ್, ಈ 10% ಅಂದರೆ ಯಾವ ಥರ ಡಿಸ್ಕೌಂಟ್ ಇರುತ್ತೆ ಸರ್?
ನಾನು ಹೇಳ್ತಾ ಇದ್ದೀನಲ್ಲ ಸರ್, ಪೋಲ್ಸಿಂದ ಹೌದು ಎಲ್ಲ ಪೂರ್ತಿ ವರ್ಕಿಂದ ಒಂದು 10% ಕಡಿಮೆ ಮಾಡಿ ನಾನು ವರ್ಕ್ ಮಾಡಿಕೊಡ್ತೀನಿ ಸರ್.
ಅಂದರೆ ಕಲ್ಲಿಗೆ ಪೋಲ್ಸ್ಗೆ. ಸರ್, ನೀವು ಫೆನ್ಸಿಂಗ್ ವರ್ಕ್ ಮಾಡಿಸಿದ್ದೀರಾ ಸರ್, ನೀವು ಎಷ್ಟು ಕ್ವಾಲಿಟಿಯಾಗಿ ಮಾಡಿಸಿದ್ದೀರಾ ಅದನ್ನು ಸ್ವಲ್ಪ ತೋರಿಸಿ ಸರ್.
ಹೌದು ಸರ್. ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಲ್ಲ ಸರ್ ಕಣ್ಮುಂದೆ, ಒಂದು ಚೂರು ಯಾವುದೇ ಕಾರಣಕ್ಕೂ ಒಂದು ಚೂರು ಅಳ್ಳಾಡಲ್ಲ ಸರ್ ಇದು. ಹಾಂ ಸರ್, ಏನೇ ಬಂದ್ರು ಸರ್, ಯಾವುದೇ ಥರದ ಪ್ರಾಣಿ ಬಂದು ಏನೇ ಥರದ ಗುದ್ದಾದ್ರೂ ಸರ್, ಏನು ಗುದ್ದಿದ್ರು ಏನೂ ಆಗಲ್ಲ ಸರ್ ಇದಕ್ಕೆ.
ಎಷ್ಟು ಕ್ವಾಲಿಟಿಯಾಗಿ ಅಷ್ಟೇ ಥರ ಕ್ವಾಲಿಟಿಯಾಗಿ.
ಅಷ್ಟು ಕ್ವಾಲಿಟಿ ಆಗಿದೆ ಸರ್. ಸೇಮ್ ಸರ್, ಏಕ ಒಂದೇ ಇದಿದೆ ಸರ್, ಏಕ ಒಂದೇ ಕ್ವಾಲಿಟಿ ಇದೆ ಸರ್.
ಓಕೆ,
ತುಂಬ ಚೆನ್ನಾಗಿದೆ ಸರ್, ವರ್ಕು ತುಂಬ ಚೆನ್ನಾಗಿ ಬಂದಿದೆ ಸರ್. ನೋಡಿ ಸರ್, 5 ಎಕರೆ ಜಮೀನಿದೆ ಸರ್, ಫೆನ್ಸಿಂಗ್ ಮಾಡಿದ್ದೀವಿ, ನಾಟೆಡ್ ಫೆನ್ಸಿಂಗ್ ಸರ್. ನೋಡಿ ಸರ್, ಈ ಜಮೀನಿಗೆ ಈ ಫೆನ್ಸಿಂಗ್ ಮಾಡಾದ್ಮೇಲೆ ಸರ್, ಈ ಕಮರ್ಷಿಯಲ್ ಕ್ರಾಪ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ರೈತರು ಸರ್. ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಸರ್. ಈಗ ಯಾವುದೇ ಥರದ ಪ್ರಾಣಿಗಳು ಬರಲ್ಲ, ಯಾವುದೇ ಥರದ ಕಳ್ತನ ಆಗಲ್ಲ, ಏನೂ ಆಗಲ್ಲ ಸರ್. ನಾನು ರೈತರಿಗೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಯಾವುದಾದ್ರೂ ಆಗಲಿ ಸರ್, ನಾಟೆಡ್ ಫೆನ್ಸೇ ಆಗಲಿ, ಬಾರ್ಬರ್ಡ್ ವೈರೇ ಆಗಲಿ, ಮತ್ತು ಚೈನ್ ಲಿಂಕೇ ಆಗಲಿ, ರೈತರಿಗೆ ಸರ್ ಅತಿ ಕಡಿಮೆ ದರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ ಸರ್. ನೆಮ್ಮದಿಯಾಗಿರ್ಬೋದು ಸರ್. ಈಗ ಅವರು ಏನಾದರೂ ಹಾಕಲಿ ಸರ್, ನಿಂಬೆ ಮತ್ತು ಅಡಿಕೆ, ತೆಂಗು, ಏನೇನೋ ಕಮರ್ಷಿಯಲ್ ಹಣ್ಣಿನ ಗಿಡಗಳೆಲ್ಲ ಹಾಕ್ತೀನಿ ಅಂತ ಹೇಳಿದ್ರು ಸರ್.
ಹಣ್ಣಿನ ಗಿಡಗಳು ಏನೇ.
ಸೊ ಹಾಗಾಗಿ ಈ 5 ಎಕರೆಗೆ ಬಂದೋಬಸ್ತ್ ಮಾಡಿಸ್ಕೊಂಡಿದ್ದಾರೆ ಸರ್. ಏನು ನಿಶ್ಚಿಂತೆಯಿಂದ ಇರ್ಬೋದು ಸರ್ ಅವರು, ಯಾವುದೇ ಥರದ್ದು ಪ್ರಾಣಿ ಹಾನಿ ಆಗಲಿ, ಕಳ್ತನ ಆಗಲಿ ಏನೂ ಆಗಲ್ಲ ಸರ್. ನೋಡಿ ಸರ್, ಹಳ್ಳಿ ಅಂದಮೇಲೆ ಸರ್ ಹಸುಗಳು ಮತ್ತು ದನಗಳು ಮತ್ತು ಎಲ್ಲ ಬರ್ತವೆ ಸರ್, ಪ್ರಾಣಿಗಳು ಇವೆಲ್ಲ ಬರ್ತವೆ. ಸೊ ಹಾಗಾಗಿ ತುಂಬ ಸೇಫ್ಟಿ ಸರ್ ಇದು ಈ ಫೆನ್ಸಿಂಗು.
ಮತ್ತು ಸರ್, ಈಗ ಈ ಫೋಲ್ಗಳ ವಿಚಾರಕ್ಕೆ ಬಂದಾಗ ಸರ್, ಎಷ್ಟು ವರ್ಷ ಲೈಫ್ ಟೈಮ್ ಇದೆ ಸರ್?
ಹಾಂ ಸರ್.
ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಈ ಫೋಲ್?
ನೋಡಿ ಸರ್, ಈ ಪೋಲ್ಸು ಸರ್ ನೂರಾರು ವರ್ಷ ಇತಿಹಾಸ ಸರ್ ಇದು. 100 ವರ್ಷ ಆಗಲಿ ಸರ್, ಈಗ ಏನಿದೆ ಇದೇ ಥರ ಇರುತ್ತೆ ಸರ್.
100 ವರ್ಷ ಆದರೂ.
100 ವರ್ಷ ಆದರೂ ಇದೇ ಥರ ಇರುತ್ತೆ ಸರ್. ಇದು ಹಸಿ ಕಲ್ಲು ಸರ್, ತುಂಬ ಹೆವಿ ಸ್ಟ್ರೆಂತೆಡ್ ಆಗಿದೆ ಸರ್ ಇದು ಹಸಿ ಕಲ್ಲು. ಸೊ ಹೆವಿ ಸ್ಟ್ರೆಂತ್ ಆಗಿರುತ್ತೆ ಸರ್, ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಎಂಥ ಬಿಸಿಲಾಗಲಿ ಮಳೆ ಆಗಲಿ ಏನೇ ಆದರೂ ಒಂದು ಚೂರು ಜಗ್ಗಡಲ್ಲ ಸರ್. ಇವತ್ತು ಏನು ರೂಪ ಇದೆ ಇದು ಸರ್, ಇದೇ ಥರ ಇರುತ್ತೆ ಸರ್.